ಗಾಜಿನ ಮನೆಯ ಹೃದಯ ಭಾಗದಲ್ಲಿರ್ತಕ್ಕಂಥ ತಾವು ನೋಡ್ತಾ ಇರ್ತಕ್ಕಂಥ ಈ ಒಂದು ಸ್ಮಾರಕದ ಪುಷ್ಪ ಪ್ರತಿರೂಪ ದಾದಾ ಸಾಹೇಬ್ ಅಂಬೇಡ್ಕರ್ ಅವರ ಚೈತ್ಯಭೂಮಿ. ಸೊ ಮುಂಬೈನ ಮಹಾರಾಷ್ಟ್ರದ ಮುಂಬೈನ ಏನು ದಾದಾರ್ ಚೌಪಟ್ಟಿ ಅಂತಕ್ಕಂಥ ಪ್ರದೇಶದಲ್ಲಿ ಸಮುದ್ರದ ಒಂದು ಬೀಚ್ನ ಪಕ್ಕದಲ್ಲಿರ್ತಕ್ಕಂಥ ಚೈತ್ಯಭೂಮಿ ಸ್ಮಾರಕವು ಒಂದು ಬೌದ್ಧ ಬೌದ್ಧ ಚೈತ್ಯವಾಗಿದ್ದು ಚೈತ್ಯವಾಗಿದೆ. ಡಾಕ್ಟರ್ ದಾದಾ ದಾದಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮರಣ ಹೊಂದಿದಾಗ ಅವರ ಪಾರ್ಥಿವ ಶರೀರಕ್ಕೆ ಇಲ್ಲಿ ಏಳನೇ ಡಿಸೆಂಬರ್ ಸಾವಿರದ ಒಂಬೈನೂರ ಐವತ್ತಾರರಂದು ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಯಿತು. ನಂತರ ಚೈತ್ಯಭೂಮಿ ಸ್ಮಾರಕವನ್ನು ಅವರ ಸೊಸೆ ಮೀರಾ ಅಂಬೇಡ್ಕರ್ ಅವರು ಡಿಸೆಂಬರ್ ಐದನೇ ಸಾವಿರದ ಒಂಬೈನೂರ ಎಪ್ಪತ್ತೊಂದರಂದು ಉದ್ಘಾಟನೆಯನ್ನ ನೆರವೇರಿಸಿದ್ದಾರೆ. ಪ್ರತಿ ವರ್ಷ ಮಹಾಪರಿನಿರ್ವಾಣ ದಿವಸದಂದು ಲಕ್ಷಾಂತರ ಜನರು ಬಾಬಾ ಸಾಹೇಬರಿಗೆ ನಮನವನ್ನು ಸಲ್ಲಿಸಲು ಚೈತ್ಯಭೂಮಿಗೆ ಭೇಟಿ ನೀಡುತ್ತಾರೆ. ಇಂತಹ ಒಂದು ವಿಶೇಷ ವಿನ್ಯಾಸದ ಏನು ಚೈತ್ಯಭೂಮಿಯ ಪುಷ್ಪ ಪ್ರತಿರೂಪವನ್ನ ಗಾಜಿನ ಮನೆಯ ಒಂದು ಹೃದಯ ಭಾಗದಲ್ಲಿ ಈ ಬಾರಿಯ ಫಲಪುಷ್ಪ ಪ್ರದರ್ಶನದಲ್ಲಿ ಅನಾವರಣಗೊಳಿಸಲಾಗಿದೆ. ಇದಕ್ಕಾಗಿ ಲಕ್ಷಾಂತರ ಗುಲಾಬಿ ಮತ್ತು ಸೇವಂತಿಗೆ ಹೂಗಳನ್ನು ಬಳಸಲಾಗಿದೆ. ಮತ್ತು ವಿಶೇಷವಾಗಿ ಈ ಒಂದು ಚೈತ್ಯಭೂಮಿಯ ಮಧ್ಯಭಾಗದಲ್ಲಿ ಬುದ್ಧ ಮತ್ತು ಅಂಬೇಡ್ಕರ್ ಅವರ ಪುತ್ಥಳಿಗಳನ್ನ ಇಟ್ಟು ನಮನವನ್ನ ಸಲ್ಲಿಸ್ತಕ್ಕಂಥ ಈ ಒಂದು ವಿಶೇಷವಾದಂಥ ಪರಿಕಲ್ಪನೆ ಸರ್ವರನ್ನು ಕೂಡ ಆಕರ್ಷಿಸ್ತಾ ಇದೆ.